ಜನವರಿ 1ನೇ ತಾರೀಕು ಕಂಬಳಕ್ಕಾಗಿ ಕೋಣಗಳು ಸಾಕ್ತಿದ್ದಂತಹ ಒಬ್ಬ ವ್ಯಕ್ತಿ ಹತ್ರದಿಂದ ಸುಲಿಗೆ ಮಾಡಲು ದಾಳಿ ಮಾಡಿದ್ದಂತಹ 3 ಜನರ ವಿರುದ್ಧ ಮುಲ್ಕಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಿಸಿ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಈ 3 ಜನರಲ್ಲಿ ಒಬ್ಬರ ವಿರುದ್ಧ ಒಂದು ಮರ್ಡರ್ ಕೇಸ್, 2 ಅಟೆಂಪ್ಟ್ ಮರ್ಡರ್ ಕೇಸ್, ಒಂದು ಡೆಕಾಯಿಟಿ ಕೇಸ್ ಸೇರಿದಂತೆ ಒಂದು 5 ಕೇಸ್ ಪೆಂಡಿಂಗ್ ಇತ್ತು. ಅದೇ ರೀತಿಯಲ್ಲಿ ಇನ್ನೊಬ್ಬರ ವಿರುದ್ಧ ಒಂದು 307 ಕೇಸ್, ಒಂದು ಅಟ್ರಾಸಿಟಿ ಕೇಸ್ ಸೇರಿದಂತೆ 3 ಕೇಸಸ್ ಪೆಂಡಿಂಗ್ ಇತ್ತು. ಈ ಎಲ್ಲರ ವಿರುದ್ಧ ಕೂಡ ಕೇಕೋ ಕಾಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರಿಸಲಿಕ್ಕೆ ಆದೇಶ ನೀಡಲಾಗಿದೆ. ತನಿಖಾಧಿಕಾರಿಯವರು ಈಗಾಗಲೇ ವರದಿಯನ್ನು ಕೋರ್ಟ್ ಕೂಡ ಸಬ್ಮಿಟ್ ಮಾಡಿದ್ದಾರೆ. ತನಿಖೆ ಮುಂದುವರಿಸಲಾಗುವುದು. ಜನವರಿ 1ನೇ ತಾರೀಕು ಕಂಬಳಕ್ಕಾಗಿ ಕೋಣಗಳು ಸಾಕ್ತಿದ್ದಂತಹ ಒಬ್ಬ ವ್ಯಕ್ತಿ ಹತ್ರದಿಂದ ಸುಲಿಗೆ ಮಾಡಲು ದಾಳಿ ಮಾಡಿದ್ದಂತಹ 3 ಜನರ ವಿರುದ್ಧ ಮುಲ್ಕಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಿಸಿ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಈ 3 ಜನರಲ್ಲಿ ಒಬ್ಬರ ವಿರುದ್ಧ ಒಂದು ಮರ್ಡರ್ ಕೇಸ್, 2 ಅಟೆಂಪ್ಟ್ ಮರ್ಡರ್ ಕೇಸ್, ಒಂದು ಡೆಕಾಯಿಟಿ ಕೇಸ್ ಸೇರಿದಂತೆ ಒಂದು 5 ಕೇಸ್ ಪೆಂಡಿಂಗ್ ಇತ್ತು. ಅದೇ ರೀತಿಯಲ್ಲಿ ಇನ್ನೊಬ್ಬರ ವಿರುದ್ಧ ಒಂದು 307 ಕೇಸ್, ಒಂದು ಅಟ್ರಾಸಿಟಿ ಕೇಸ್ ಸೇರಿದಂತೆ 3 ಕೇಸಸ್ ಪೆಂಡಿಂಗ್ ಇತ್ತು. ಈ ಎಲ್ಲರ ವಿರುದ್ಧ ಕೂಡ ಕೇಕೋ ಕಾಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರಿಸಲಿಕ್ಕೆ ಆದೇಶ ನೀಡಲಾಗಿದೆ. ತನಿಖಾಧಿಕಾರಿಯವರು ಈಗಾಗಲೇ ವರದಿಯನ್ನು ಕೋರ್ಟ್ ಕೂಡ ಸಬ್ಮಿಟ್ ಮಾಡಿದ್ದಾರೆ. ತನಿಖೆ ಮುಂದುವರಿಸಲಾಗುವುದು.